ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದೀನಿ. ಸ್ಪೆಷಲಾಗಿ ನೋಡಿರಿ, ಇದು ಹೊಟ್ಟೆ ತುಂಬ ಊಟ ಮಾಡ್ಬೋದಾದ ರೆಸಿಪಿ ಅದ. ಇದು ಎಲ್ಲರೂ ತೊಗರಿಬೇಳೆಯಿಂದ ಮಾಡ್ತಾರೆ. ನಾನು ಚನ್ನಂಗಿ ಬೇಳೆಯಿಂದ ಈ ರೆಸಿಪಿ ಮಾಡೋದು ತೋರಿಸ್ತೀನಿ, ಬರ್ರಿ. ಮೊದಲಿಗೆ Shridevi Recipiesಗೆ ಎಲ್ಲರಿಗೂ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆಲ್ ಬಟನ್ ಪ್ರೆಸ್ ಮಾಡಿರಿ, ನಾನು ಹಾಕೋ ವೀಡಿಯೋಗಳೆಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರ್ತಾವೆ. ಆಮೇಲೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ, ಮಾಡೋ ವಿಧಾನ ತೋರಿಸ್ತೀನಿ. ಬೇಕಾದ ಸಾಮಗ್ರಿಗಳು: ಅಕ್ಕಿ ಒಂದು ಕಾಲು ಕಪ್ ತೊಗೊಂಡಿದ್ದೀನಿ, ಒಂದು ಕಪ್ಪು ಇದು ಚೆನ್ನಾಗಿ ಬೇಳೆ ತೊಗೊಂಡಿದ್ದೀನಿ, ಮೊಸರು ದಾಲು ಅಂತಿರಲ್ಲ ಅದು, ಆಮೇಲೆ ಬೀನ್ಸು, ಆಲೂಗಡ್ಡೆ, ಕ್ಯಾರೆಟ್, ಟೊಮಾಟೊ, ಉಳ್ಳಾಗಡ್ಡಿ, ಶೇಂಗಾ, ಕರಿಬೇವು, ಆಮೇಲೆ ಕೊತ್ತಂಬರಿ, ಬ್ಯಾಡಗಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಾಸಿವೆ ಒಗ್ಗರಣೆಗೆ, ಸ್ವಲ್ಪ ಬೆಲ್ಲ, ಉಪ್ಪು, ಅಚ್ಚ ಖಾರದ ಪೌಡ್ರು, ಖಾರ ಪುಡಿ ಅಂತೀವಲ್ಲ ಅದು, ಆಮೇಲೆ ಇದು ಜೀರಿಗೆ, ಸ್ವಲ್ಪ ಅರಿಶಿನ, ಎಣ್ಣೆ, ನಿಂಬೆಹಣ್ಣು. ಇವಾಗ ಮಾಡೋ ವಿಧಾನ ನೋಡಿ. ಇದು ಚೆನ್ನಾಗಿ ಬೇಳೆ ಅಕ್ಕಿ ಎರಡು ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ ಅಕ್ಕಿ, ಒಂದು ಕಪ್ಪು ಚೆನ್ನಾಗಿ ಬೇಳೆ, ಮೊಸರು ದಾಲು, ಆಮೇಲೆ ಮೈಸೂರು ಬೇಳೆ ಅಂತೀವಲ್ಲ ಅದು, ಅದರಿಂದ ಈ ರೆಸಿಪಿ ಮಾಡೋದು ತೋರಿಸ್ತೀನಿ ಬರ್ರಿ. ನೋಡಿ, ಇದನ್ನು ಒಂದೆರಡು ಟೈಮು ವಾಶ್ ಮಾಡ್ಕೊಳ್ಳೋಣ. ವಾಶ್ ಮಾಡ್ಕೊಂಡು ಇವಾಗ ನೋಡಿ ಈ ಥರ ತೊಳೆದು ಎಲ್ಲ ನೀರು ಬಸ್ಕೊಂಡು ಇದನ್ನು ಇಟ್ಕೊಂಬಿಡೋಣ. ಈ ಕಡೆ ಒಂದು ಕುಕ್ಕರ್ ತೊಗೊಳ್ಳೋಣ. ಕುಕ್ಕರ್ ತೊಗೊಂಡು ಇದಕ್ಕೆ ಈ ಅಕ್ಕಿ ಬೇಳೆನ ಹಾಕ್ತಾಯಿದ್ದೀನಿ. ಹಾಕಿದ ಮೇಲೆ ಅದೇ ಕುಕ್ಕರಲ್ಲಿ ಈ ಕಾಯಿಪಲ್ಯಗಳೇನು ಹೆಚ್ಚಿಟ್ಕೊಂಡಿದ್ನೆಲ್ಲ, ಬೀನ್ಸು, ಆಲೂಗಡ್ಡೆ, ಕ್ಯಾರೆಟು ಇದನ್ನು ಹಾಕಬೇಕು. ಹಾಕಿ ನೀರು ಇದಕ್ಕೆ ನಾಲ್ಕು ಗ್ಲಾಸಷ್ಟು, ಇದರಲ್ಲೇ ಎರಡು ಸೇರಿಸಿ ಒಂದು ಗ್ಲಾಸು ಆಗಿತ್ತು ಅಕ್ಕಿ ಬೇಳೆ ಸೇರಿ. ಅದಕ್ಕೆ ನಾನಿವಾಗ ನಾಲ್ಕು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು, ಶೇಂಗಾ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ. ನೋಡಿ, ಇವಾಗ ಶೇಂಗಾ ಹಾಕ್ತಾಯಿದ್ದೀನಿ. ಶೇಂಗಾ ಕಡಲೆ ಬೀಜ ಹಾಕಿ ಈ ಕುಕ್ಕರ್ ಕ್ಲೋಸ್ ಮಾಡಿ ಇಟ್ಬಿಡೋಣ. ಒಂದು ಮೂರು ವಿಸಿಲ್ ಬಂದರೆ ಸಾಕು. ಅದು ಕುಕ್ಕರ್ ಆ ಕಡೆ ಮೂರು ವಿಸಿಲ್ ಬಂತು. ಈ ಕಡೆ ಇನ್ನೊಂದು ಪಾತ್ರೆ ಗ್ಯಾಸ್ ಮೇಲೆ ಇಟ್ಟು ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ ಒಗ್ಗರಣೆಗೆ ಹಾಕೋಣ. ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಟ್ಪಟ್ ಅಂದ ತಕ್ಷಣ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಈ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಹಾಕಿ ಇದು ಉಳ್ಳಾಗಡ್ಡಿ, ಇದೇ ಜಾಸ್ತಿ ಏನು ಫ್ರೈ ಮಾಡ್ಕೊಕ್ ಹೋಗಬೇಡ್ರಿ, ಕಲರ್ ಚೇಂಜ್ ಆಗೋವರೆಗೆ ಏನು ಉಳ್ಳಾಗಡ್ಡಿ ಹುರಿಯೋದು ಬೇಡ. ಕರಿಬೇವು ಹಾಕೋಣ. ಕರಿಬೇವು ಹಾಕಿದ ತಕ್ಷಣವೇ ಇವಾಗ ಟಮಾಟೊ ಹಾಕಿಬಿಡೋಣ. ಟಮಾಟೊ ಹಾಕಿ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡು ಜಾಸ್ತಿ ಏನಿದು ಫ್ರೈ ಮಾಡೋದು ಬೇಡ, ಹಾಗೆ ಸುಮ್ಮನೆ ತಿರುಗಿಸ್ಬಿಟ್ಟು ಇವಾಗ ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕಿರ್ಲಿಲ್ವಲ್ಲ, ಅರ್ಶಿಣ ಪೌಡ್ರ್ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಉಪ್ಪು, ಅವಾಗ ಅಕ್ಕಿ ಬೇಳೆ ತರಕಾರಿ ಬೇಯುವಾಗ ಒಂದಿಷ್ಟು ಹಾಕಿದ್ದೀನಿ, ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದು ಬಿಸಿಬೇಳೆಬಾತ್ ಪೌಡ್ರ್ ಐತೆ, ಹಾಕ್ತಾಯಿದ್ದೀನಿ. ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಚಮಚ ತೊಗೊಂಡು ನೋಡಿ ಈ ಥರ ತಿರುಗಿಸ್ಬಿಟ್ಟು ಎಲ್ಲ ಉಳ್ಳಾಗಡ್ಡಿ ಟಮಾಟೊ ಅದ್ರ ಜೊತೆಗೆಲ್ಲ ಅದು ಬೆರೀಲಿ. ಈ ಕಡೆ ಇದರಲ್ಲಿ ಅಕ್ಕಿ ಬೇಳೆ ಈ ಕಾಯಿ ಪಲ್ಯಗಳೆಲ್ಲ ಕುದಿಸಿಟ್ಕೊಂಡಿದ್ದೀವಲ್ಲ, ಅದು ನೋಡಿ ಕುಕ್ಕರ್ ತೆಗೆದ್ರೆ ಎಲ್ಲ ಚೆನ್ನಾಗಿ ಮೆತ್ತಗೆ ಬಂದುಬಿಟ್ಟಾವ, ಚಲೋ ಕುದ್ದಾವ ಇವನ್ನೆಲ್ಲ. ಇವಾಗ ಒಂದು ಸ್ವಲ್ಪ ಇದಕ್ಕೆ ನೀರು ಹಾಕೋಣ, ಅದು ಗಟ್ಟಿ ಅನ್ನಿಸ್ತಲ್ಲ, ಅದಕ್ಕೆ ನೀರು ಹಾಕಿ ಇದನ್ನು ಇವಾಗಂತೂ ಕುದಿಗೆ ಬರ್ತಾ ಇರ್ತೈತಲ್ಲ, ಕುದಿಯುವಾಗ ಅದನ್ನು ಎಲ್ಲ ಇದಕ್ಕೆ ಕುಕ್ಕರಲ್ಲಿರೋದು ಇದಕ್ಕೆ ಹಾಕಿಬಿಡೋಣ. ನೋಡಿ ಎಲ್ಲ ಮಿಕ್ಸ್ ಮಾಡಿ ಹಾಕಿ ಅಷ್ಟು ಕುಕ್ಕರ್ ಎತ್ತಿ ಈ ಕಡೆ ಸುರಿಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ ಮಿಕ್ಸ್ ಮಾಡೋದ್ರಿಂದ ಎಷ್ಟು ಚೆನ್ನಾಗಿ ಮೊಸರು ದಾಲ್ ಚೆನ್ನಾಗಿ ಬೇಳೆ ಮೈಸೂರು ದಾಲಿಂದ ಬಿಸಿಬೇಳೆಬಾತ್ ಮಾಡಿದ್ದೀನಿ. ನೋಡಿ ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನೋಡಿ ಟೇಸ್ಟ್ ಅದು ತುಂಬ ಚೆನ್ನಾಗಿ ಬರುತ್ತೆ. ತೊಗರಿಬೇಳೆಕಿನ ಇದು ಒಳ್ಳೆ ಟೇಸ್ಟ್ ಬರುತ್ತೆ. ಈ ಥರ ಬಿಸಿಬೇಳೆಬಾತು ನೀವು ಮಾಡಿರಿ, ನಿಮ್ಮೆಲ್ಲರಿಗೂ ಈ ರೆಸಿಪಿ ತುಂಬ ಇಷ್ಟ ಆಗುತ್ತೆ. ನೋಡಿ ಇಷ್ಟು ಕುದಿ ಬಂದ ತಕ್ಷಣ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ಮೇಲ್ಗಡೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಖಾರ ಬೂಂದಿ ಇದ್ದರೆ ಬೂಂದಿ ಹಾಕ್ಕೊಂಡು ತಿಂದರೆ ಬಿಸಿಬೇಳೆಬಾತ್ ಏನು ಟೇಸ್ಟ್ ಅಂತೀರ, ಅಷ್ಟು ಚೆನ್ನಾಗಿ ಬರುತ್ತೆ ಈ ರೆಸಿಪಿ. ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡಿರಿ. ನೋಡಿ ಬಿಸಿ ಬಿಸಿ ಈ ಥರ ತಿನ್ಬೋದು. ನಾ ಮಾಡಿರೋ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.